ಯೂಟ್ಯೂಬ್ ವೀಕ್ಷಕರಿಗೆ ನಾನು ಅನಂತ ನಮಸ್ಕಾರಗಳನ್ನು ತಿಳಿಸ್ತಾ, ಹಾಗೆ ಭಗವಂತನ ಆಶೀರ್ವಾದವನ್ನು ಕೂಡ ಬೇಡ್ತಾ, ಯಾರು ಮೊದಲನೇ ಬಾರಿಗೆ ನಮ್ಮ ಚಾನಲ್ ವೀಕ್ಷಣೆ ಮಾಡ್ತಾಯಿದ್ದಾರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಷಯ ತಗೊಳ್ಳೋಣ. ಮುಂದುವರೆದ ಭಾಗವಾಗಿ ಲಾಸ್ಟ್ ಟೈಮ್ ಕಳೆದ ಎಪಿಸೋಡಲ್ಲಿ ನಾಯಕತ್ವದ ಹೇಗೆ ಅಂತ ಹೇಳಿದೆ. ನಾಯಕತ್ವ, ಆ ನಾಯಕತ್ವ ಗುಣಗಳನ್ನು ಮುಂದುವರೆದ ಭಾಗವಾಗಿ ತಗೊಳ್ಳೋಣ. ಅದನ್ನು ಸ್ವಲ್ಪ ಹಿಂದಿನ ನೆನಪು ಮಾಡ್ತಾ ಹೋಗೋಣ. ನಿಮಗೆಲ್ಲ ಕೇಳಿದ್ದೀರ ಅದು. ಆ ಟ್ರಕ್ಕೆಲ್ಲ ಬಂದಿತ್ತು, ಎಲ್ಲ 70-80 ಮಂದಿ ಒಂದೇ ಸಾರಿ ಟ್ರಕ್ಕಲ್ಲಿ ಹತ್ಕೊಂಡಿರ್ತಾರೆ. ಆದರೆ ಅಲ್ಲಿ ಏನಾಗಿರ್ತದೆ, ಸೀನಿಯರ್ಗಾಗಿ ಟ್ರಕ್ ಡ್ರೈವರ್ ಪಕ್ಕದ ಖಾಲಿ ಇತ್ತು. ಒಂದು ಡ್ರೈವರ್ಗಾಗಿ ಏನು ಒಂದು ಮಾಡ್ತಾರೆ, ಒಂದು ಜಾಗ ಖಾಲಿ ಇಟ್ಕೊಂಡು ಒಂದು ಸೀಟ್ ಖಾಲಿ ಇರುತ್ತಲ್ಲ, ಅಲ್ಲಿ ಸೀನಿಯರ್ಗಾಗಿ ಟ್ರಕ್ ಡ್ರೈವರ್ನ ಪಕ್ಕದಲ್ಲಿ ಒಂದು ಸೀಟ್ ಖಾಲಿ ಇರ್ತದೆ. ಅಲ್ಲೇನು ಮಾಡ್ತಾರೆ, ಖಾಲಿ ಇತ್ತು. ಸರ್ ನೀವು ಬನ್ನಿ, ನಾವು ಹೋಗೋಣ, ಮತ್ತೆ ಬಂದು ಇವ್ರನ್ನ ಕರ್ಕೊಬರ್ತೀವಿ ಅಂತ ಡ್ರೈವರ್ ಹೇಳ್ತಾನೆ. ಅಂದರೆ ನೀವು ಬನ್ನಿ ನಾನು ಮತ್ತೆ ಬಂದು ಇವರನ್ನು ಕರೆದುಕೊಂಡು ಬರುತ್ತೇನೆ ಎಂದು ಡ್ರೈವರು ನುಡಿದ. ನೀವು ಟ್ರಕ್ ಹತ್ಕೊಳ್ಳಿ ಸರ್, ನಾನು ಬಂದು ಕರ್ಕೊಬರ್ತೀನಿ ಮತ್ತೆ ಅವ್ರನ್ನ ಬಿಟ್ಬಿಟ್ಟು ಬಂದು ಅಂತ ಹೇಳ್ತಾನೆ. ಆಗ ಅವ್ರು ಹೇಳ್ತಾರೆ, ಟ್ರಕ್ ಹತ್ತಿ ಅಂತ ಹೇಳ್ತಾರೆ. ಆಗ ಟ್ರಕ್ ಹತ್ತಿದವರು ತಮ್ಮ ಜೊತೆ ಬರುವಂತೆ ಆಗ್ರಹಪಡಿಸಿದರು. ಅವರು ಕೂಡ ಆಗ್ರಹಪಡಿಸ್ತಾರೆ, ಸರ್ ಸರ್ ಬನ್ನಿ, ನೀವು ಹತ್ಕೊಳ್ಳಿ ಸರ್, ಆಮೇಲೆ ಬಂದು ಕರ್ಕೊಬರ್ತಾರೆ ಡ್ರೈವರು ಅಂತ ಹೇಳ್ತಾರೆ. ಆಯಿತಾ, ಆದರೆ ಈ ನನ್ನ ಸ್ನೇಹಿತರನ್ನು ಹಿಂದೆ ಬಿಟ್ಟು ನಾನು ಬರಲಾರೆ. ಅವನೇ ಹೇಳ್ತಾರೆ, ಯಾರು ಲೀಡ್ರು ಇಲ್ಲಿಂದ ಹೋಗಿದ್ರಲ್ಲ ಅವ್ರೇನು ಹೇಳ್ತಾರೆ, ಇಲ್ಲಪ್ಪ ಈಗ ನಾನು ಸ್ನೇಹಿತರೆಲ್ಲ ಬಿಟ್ಟು ನಾನು ಬರೋಕ್ಕಾಗಲ್ಲ, ನೀವೇನು ಮಾಡಿ, ನೀವು ಹೋಗಿ, ನನ್ನನ್ನು ನೀವು ಹೋಗ್ಬಿಡಿ, ನಾನು ಬಿಟ್ಟು ನಾನು ಬರಲಾರೆ, ನೀವು ಹೋಗಿ ಟ್ರಕ್ಕನ್ನು ಕಳಿಸಿ, ನಾನು ನಡೆದು ಬರುತ್ತಿರುತ್ತೇವೆ. ನೀವು ಹೋಗಿ ಟ್ರಕ್ ಕಳಿಸಿ, ನಾವು ನಡ್ಕೊಂಡೇ ಬರ್ತಾ ಇರ್ತೀವಿ, ಬಂದ ನಂತರ ಹತ್ಕೋತೀವಿ ಅಂತ ಹೇಳ್ತಾರೆ. ಇವರು ಹೊರಡ್ತಾರೆ. ಹಿಂಗೆ ಸೀನಿಯರ್ ಉಳಿದವರೊಂದಿಗೆ ಅವರ ಯೋಗಕ್ಷೇಮದ ಬಗ್ಗೆ ಮಾತಾಡುತ್ತಾ ಸುಮಾರು 2 ಕಿಲೋಮೀಟರು ನಡೆದರೂ ಟ್ರಕ್ ಹಿಂದಕ್ಕೆ ಬರಲೇ ಇಲ್ಲ ಅಂತ. 2 ಕಿಲೋಮೀಟರ್ ನಡ್ಕೊಂಡು ಹೋದ್ರು ಮಾತಾಡ್ಕೊಂಡು ಅವ್ರ ಕಷ್ಟ ಸುಖ ಎಲ್ಲ ಗೊತ್ತಲ್ಲ, ವಿಚಾರಿಸ್ಕೊಂಡು ಎಲ್ಲ ಕೆಲಸ ಎಲ್ಲ ಆದಮೇಲೆ ಯಾವುದೇ ಅಧಿಕಾರಿಗಳಾಗಲಿ ಯಾರೇ ಆಗಲಿ ಏನಾದರೂ ಸಮಾನಾಂತರವಾಗಿ ಕಾಣ್ತಾ ಇರ್ತಾರೆ, ಒಂದು ಅವ್ರ ಕಷ್ಟ ಸುಖಗಳು ವಿಚಾರಿಸ್ತಾ ಇರ್ತಾರೆ. ಆಯಿತಾ, ವಿಚಾರಿಸ್ದಾಗೆಲ್ಲ ಇವರು ಕುಶಲೋಪರಿ ವಿಚಾರಿಸ್ಕೊಂಡು ಹೋದಾಗ ಏನು ಮಾಡ್ತಾರೆ, ಟ್ರಕ್ 2 ಕಿಲೋಮೀಟ್ರ್ ಹೋದರೂ ಆದರೂ ಬರಲೇ ಇಲ್ಲ, ಹಿಂದಕ್ಕೆ ಬರಲೇ ಇಲ್ಲ. ಇದೇ ವೇಳೆ ಕಲ್ಲಿದ್ದಲು ತುಂಬುವ ಎತ್ತರದ ಖಾಲಿ ಲಾರಿ ಒಂದು ಇವರ ಹಿಂದಿನಿಂದಲೇ ಬಂದಿತ್ತು. ಕಲ್ಲಿದ್ದಲು ತುಂಬುವ ಎತ್ತರದ ಖಾಲಿ ಕಲ್ಲಿದ್ದಲು ಹೊಡ್ಕೊಂಡು ಹೋಗುತ್ತಲ್ಲ, ಆ ಒಂದು ಲಾರಿ ಬಂತು. ಲಾರಿ ಒಂದು ಇವರು ಹಿಂದಿನಿಂದಲೇ ಬರ್ತಾ ಇತ್ತು. ಸೀನಿಯರ್ ಏನು ಮಾಡ್ತಾರೆ, ಅವ್ರನ್ನ ನಿಲ್ಲಿಸಿ ತಮ್ಮನ್ನು ಕರೆದುಕೊಂಡು ಹೋಗುವಂತೆ ಕೇಳಿಕೊಂಡ್ರು. ಅವ್ರು ಕೇಳಿದ ಕೈ ಹೊಡಿತಾರೆ, ನಿಲ್ಲಿಸ್ಬಿಟ್ಟು ನೋಡಪ್ಪ ಇಷ್ಟು ಜನ ಇದ್ದೀವಿ ನಾವು ಕರ್ಕೊಂಡು ಹೋಗಿದ್ದೆ ಮೇಲೆ ಬಿಡಿ ಅಂತ ಕೇಳ್ಕೊಂಡು. ಆಗ ಅವ್ರು ಕೆಳಗೆ ನಿಂತು ಎಲ್ಲರನ್ನು ಮೇಲಕ್ಕೆ ಹತ್ತಿ ಕೊನೆಗೆ ತಾವು ಹತ್ತಿಕೊಂಡು ಇವರು ಬರುವ ವೇಳೆಗೆ ಮೊದಲೇ ಬಂದು ತಲುಪಿದ್ರಲ್ಲ, ಇವರೆಲ್ಲ ಬರೋ ವೇಳೆಗೆ ಏನು ಮಾಡೋರು, ಮೊದಲು ಬಂದಿರಲ್ಲ ಎಲ್ಲ ಊಟ ಮಾಡಿ ನಿದ್ರಿಸುತ್ತಿದ್ದರು. ಎಲ್ಲ ನಿದ್ರೆಗೆ ಹೋಗ್ಬಿಟ್ಟಿದ್ರು. ಯಾಕೆ ಬಂದು ಇವರೆಲ್ಲ ಅರ್ಧ ಗಂಟೆ 1 ಗಂಟೆ ಆಗಿದ್ದು, ಎಲ್ಲ ಊಟ ಮಾಡ್ಕೊಂಡು ಏನೋ ಅರ್ಜೆಂಟಲ್ಲಿದ್ದರು, ಎಲ್ಲ ಸುಸ್ತಾಗಿತ್ತು, ಎಲ್ಲ ನಿದ್ದೆಗೆ ಹೋಗ್ಬಿಟ್ಟಿದ್ರು. ಆಯಿತಾ, ಅವ್ರು ನಿದ್ರಿಸ್ತಿದ್ರು. ಸೀನಿಯರ್ ಇವರನ್ನೆಲ್ಲ ಮೆಸ್ ಕರೆದುಕೊಂಡು ಹೋಗಿ ಊಟವನ್ನು ಕೊಡಿಸಿ ತಾವೂ ಕೊನೆಗೆ ಊಟ ಮಾಡಿದರು. ಅವರ ಈ ಎಲ್ಲ ವರ್ತನೆಗಳನ್ನು ನೋಡಿದ ಈ ಉತ್ತರ ಪ್ರದೇಶದ ಐವರು ಮಂದಿ ಕೈ ಹಿಡಿದು, ನಾವು ಮೊದಲು ನಿಮ್ಮೊಂದಿಗೆ ಒರಟಾಗಿ ವರ್ತಿಸಿದೆವು, ಆದರೆ ನೀವು ಬಹಳ ದೊಡ್ಡ ಮನುಷ್ಯರು. ನೋಡಿ ಹೆಂಗೆ ಹೇಳ್ತಾರೆ, ಮನುಷ್ಯ ಫಸ್ಟೆಲ್ಲ ಯಾವುದೇ ಮಿಸ್ಬಿಹೇವ್ ಮಾಡೋಕ್ಕೆ ಹೋಗ್ತಾರೆ. ಯಾಕೆಂದರೆ ವ್ಯಕ್ತಿಯ ಗುಣಗಳ ಬಗ್ಗೆ, ಅವನ ಗುಣಗಳನ್ನು, ನೀತಿ ನಿಯಮಗಳ ಗೊತ್ತಿಲ್ಲ ಅಂದಾಗ ಏನು ಮಾಡ್ತಾರೆ, ಅವನು ಏನಾರು ಮಾಡಿ ಯಾಮರ್ಸು ಏನು ಬೇಕು ಅಂತ ಹೇಳ್ತಾರೆ. ಆದರೆ ಅವನ ನಿಜವಾದ ಗುಣಗಳನ್ನು ತಿಳ್ಕೊಂಡಿರಲ್ಲ. ಯಾರೇ ಆಗಲಿ, ನಾವಾಗಲಿ ನೀವಾಗಲಿ, ಒಬ್ಬ ವ್ಯಕ್ತಿಯ ಗುಣಗಳನ್ನು ನಿಜವಾಗಲೂ ಅರ್ಥ ಮಾಡ್ಕೊಂಡಿರಲ್ಲ. ಆ ಅರ್ಥ ಆದಾಗ ಏನಾಗುತ್ತೆ, ಮನಸ್ಸಿಗೆ ನೋವಾಗುತ್ತೆ. ಅಪ್ಪ ಇಂಥ ವ್ಯಕ್ತಿಗೆ ನಾವು ಏನೋ ಹಿಂಗೆ ಬೋದ್ಬಿಟ್ವಲ್ಲ ಅಥವಾ ಏನೋ ಒಂದು ಮಾಡಿದ್ವಲ್ಲ, ತಪ್ಪು ಮಾಡಿದ್ವಲ್ಲ, ಇವರಲ್ಲಿ ತಪ್ಪಿನ ಅರಿವಾಗ್ತದೆ. ಯಾರೇ ಐದಾರು ಜನ ಎಲ್ಲ ಬಂಡತನ ಮಾಡ್ಕೊಂಡು ಹಿಂದೇಟು ಹಾಕೊಂಡು ಎಲ್ಲ ಇವರಿಗೆ ಇವ್ರ ಮಾತಿಗೆ ಗೌರವ ಕೊಡ್ತಿರ್ಲಿಲ್ವಲ್ಲ, ಇವ್ರೇನು ಮಾಡಿದ್ರು ಸ್ವಲ್ಪ ಮನಸ್ಸಿಗೆ ನೋವಾಗಿ ಸರ್ ಕ್ಷಮೆ ಕೇಳ್ಕೊತಾರೆ. ಸರ್ ನಮ್ಮೆಲ್ಲ ಇಂಥ ನಿಮ್ಮ ಇಷ್ಟು ದೊಡ್ಡ ಮನುಷ್ಯರು ಅಂತ ನಮ್ಗೆ ಗೊತ್ತೇ ಇಲ್ಲ, ಆಗಿಲ್ಲ ಹಾಂ ಅಂದ್ಬಿಟ್ಟು ಏನು ಮಾಡ್ತಾರೆ ಇವರು ಅವ್ರ ಹತ್ರ ಕ್ಷಮೆ ಇದು ಮಾಡ್ತಾರೆ. ನಾವಿನ್ನೆಂದು ನಿಮ್ಮೊಂದಿಗೆ ಹಾಗೆ ವರ್ತಿಸುವುದಿಲ್ಲ, ನಾವಿನ್ನೆಂದೂ ನಿಮ್ಮೊಂದಿಗೆ ಹಾಗೆ ವರ್ತಿಸುವುದಿಲ್ಲ ಸರ್, ನಾವಿನ್ನು ಯಾವತ್ತೂ ಕೂಡ ನಿಮ್ಮ ಜೊತೆ ಈ ಥರ ಮಿಸ್ಬಿಹೇವ್ ಮಾಡೋದಿಲ್ಲ, ಅಂದರೆ ದುರ್ವರ್ತನೆ ತೋರೋದಿಲ್ಲ, ನಿಮ್ಮೊಂದಿಗೆ ನಡ್ಕೊಳ್ಳೋದಿಲ್ಲ ಅನ್ನೋ ಇದು ಭಾವನೆಯನ್ನು ಅವರು ವ್ಯಕ್ತಪಡಿಸ್ತಾರೆ. ಇದನ್ನು ಮುಂದೆ ಹೇಳ್ತಾರೆ ಎಂದರು. ಅದೇ ರೀತಿ ಕೊನೆಯವರೆಗೂ ಹಾಗೇ ಇದ್ದರಲ್ಲದೆ ಇಂದಿಗೂ ನೋಡಿ ಹಾಗೇ ಇದ್ರಂತೆ. ಜೊತೆಗೆ ಏನು ಮಾಡ್ತಾರೆ, ಇಂದಿಗೂ ಆಗಾಗ ಗೌರವಪೂರ್ಣವಾಗಿ ಕಾಗದ ಬರೆಯುತ್ತಿರುತ್ತಾರೆ. ನೋಡಿ ಪ್ರೀತಿ ಹಾಗೆ ಅವರಿಬ್ಬರ ಮಧ್ಯೆ ಕೆಟ್ಟೋಗಿದಂಥ ಮನಸ್ಸು ಇದಾಗಿತ್ತಲ್ಲ, ನಾಯಕರು ಮತ್ತು ಇವ್ರ ಮೇಲೆ ಎಲ್ಲ ಇದು ಮಾಡ್ಕೊಂಡು ಹೀಯಾಳಿಸ್ಕೊಂಡು ಅವ್ರ ಮಾತಿಗೆ ಗೌರವನೇ ಕೊಡ್ತಿರಲಿಲ್ಲ. ಆದರೆ ಕೊನೆಗೆ ಏನು ಮಾಡ್ತಾರೆ, ಪತ್ರ ಅವ್ರ ಕಂಟ ಬಂದ್ಬಿಡ್ತು. ಪತ್ರ ಅವ್ರು ಈಗಲೂ ಇದೆಯಂತೆ. ಏನಂತ ಹೇಳ್ತಾರೆ, ಗೌರವಪೂರ್ವಕವಾಗಿ ಕಾಗದ ಬರೆಯುತ್ತಿರುತ್ತಾರೆ. ಹೀಗೆ ತಾಳ್ಮೆ, ಜಾಣ್ಮೆ, ಕಷ್ಟ ಸಹಿಷ್ಣುತೆ, ನಿಸ್ವಾರ್ಥತೆ, ಸಮಯ ಪರಿಪಾಲನೆ, ಸಮಯ ಪ್ರತಿಜ್ಞೆ ಮುಂತಾದ ಉತ್ತಮ ಗುಣಗಳನ್ನು ಮೈಗೂಡಿಸಿಕೊಂಡವರು ಬಹುಬೇಗ ಜನಪ್ರಿಯ ನಾಯಕರಾಗಿ ಬಿಡುತ್ತಾರೆ. ನೋಡಿ ಏನು ಹೇಳ್ತಾನೆ, ಅಷ್ಟೆಲ್ಲ ನಾವು ಇರಬೇಕಂತೆ. ನಾಯಕನಾದ ಗುಣಗಳಿಗೆ, ನಾಯಕನ ಹೇಗಿರಬೇಕು ಅಂತ ಹೇಳ್ತಾರೆ, ಏನೇನು ಗುಣಗಳಿರಬೇಕು ಅಂತ ಹೇಳ್ತಾರೆ ಅಂದರೆ, ತಾಳ್ಮೆ ಇರಬೇಕು, ಜಾಣ್ಮೆ ಇರಬೇಕು, ಕಷ್ಟ ಸಹಿಷ್ಣುತೆ, ಎಂಥ ಇದ್ರ ಬಂದರೂ ಸಹಿಸ್ಕೊಳ್ಳುವಂಥ ಒಂದು ಮನೋಭಾವನೆ, ನಿಸ್ವಾರ್ಥತೆ, ಅದರಲ್ಲಿ ಸ್ವಾರ್ಥ ಇರಬಾರ್ದು. ಸಮಯ ಪರಿಪಾಲನೆ, ಸಮಯ ಪರಿಪಾಲನೆ ಕರೆಕ್ಟಾಗಿ ಸಮಯವನ್ನು ಒಂದು ಸಮಯಕ್ಕೆ ಬೆಲೆ ಕೊಡುವಂಥ ವ್ಯಕ್ತಿಯಾಗಿರಬೇಕು. ಸಮಯ ಪ್ರಜ್ಞೆ ಮುಂತಾದ ಉತ್ತಮಗಳನ್ನು ಮೈಗೂಡಿಸಿಕೊಂಡವರು ಬಹು ಬೇಗ ಜನಪ್ರಿಯ ನಾಯಕರಾಗಿ ಬಿಡ್ತಾರೆ. ಅವರು ಬೇಗ ನಾಯಕರಾಗಿ ಬಿಡ್ತಾರಂತೆ. ಒಬ್ಬ ನಾಯಕರು ಹೇಗಾಗ್ತಾರೆ ಅನ್ನೋದೇ ಇದೇ ಒಂದು ಉದಾಹರಣೆಗಳು. ಹಾಗೆ ನಾಯಕತ್ವ ಇಡೀ ವ್ಯಕ್ತಿತ್ವಕ್ಕೆ ಒಡ್ಡುವ ಒಂದು ಸವಾಲು. ನಾಯಕತ್ವ ಅಂತಕ್ಕಂಥ ಇಡೀ ವ್ಯಕ್ತಿತ್ವಕ್ಕೆ, ಅವರ ಒಂದು ಜೀವನಕ್ಕೆ ಒಡ್ಡುವ ಒಂದು ಸವಾಲು. ಅದನ್ನು ಸ್ವೀಕರಿಸಿ ಸರಿಯಾಗಿ ನಡೆದಾಗ ವ್ಯಕ್ತಿತ್ವ ಪುಟಗಿಟ್ಟ ಚಿನ್ನದಂತಾಗುತ್ತದೆ. ಏನಾಗುತ್ತದೆ ನೋಡಿ, ಅದನ್ನು ಸ್ವೀಕರಿಸಿ. ಯಾರು ನಾಯಕತ್ವವನ್ನು ಸ್ವೀಕಾರ ಮಾಡ್ತಾರೆ, ಅದನ್ನು ಏನು ಮಾಡ್ತಾರೆ? ಸ್ವೀಕರಿಸಿ ಸರಿಯಾಗಿ ನಡೆದಾಗ ವ್ಯಕ್ತಿತ್ವ ಏನಾಗುತ್ತೆ? ಪುಟಕ್ಕಿಟ್ಟ ಚಿನ್ನದಂತಾಗುತ್ತದೆ. ಏನು ಚಿನ್ನ ಹೊಳಿತಿದಾಗ ಚಿನ್ನದಂತಾಗುತ್ತಂತೆ. ನಾಯಕತ್ವ ಒಂದು ಅವಕಾಶವಲ್ಲ. ನಾಯಕತ್ವ ಅಂತ ಏನು ಹೇಳ್ತಾರೆ ಅಂದರೆ, ನಾಯಕತ್ವ ಒಂದು ಅವಕಾಶವಲ್ಲ, ಅದೊಂದು ಗೌರವ, ಅದೊಂದು ಧರ್ಮದರ್ಶಿ ಪಟ್ಟ ಎಂಬುದನ್ನು ಅರಿತುಕೊಳ್ಳುವುದು ಅತ್ಯಗತ್ಯ. ಏನಂತ ಹೇಳ್ತಾನೆ? ಅದೊಂದು ಧರ್ಮದರ್ಶಿ ಪಟ್ಟ ಎಂಬುದನ್ನು ಅರಿತುಕೊಳ್ಳುವುದು ಅತ್ಯಗತ್ಯ. ಅಂದರೆ ಯಾವುದೇ ಒಂದು ನಾಯಕತ್ವ ಅದು ಗೌರವ ಅಲ್ಲ, ಅದೊಂದು ಧರ್ಮದರ್ಶಿ ಪಟ್ಟ ಅಂತ ಹೇಳ್ತಾನೆ. ಅದೊಂದು ನಾಯಕತ್ವ, ಅದು ಗುಣ. ಅದರಲ್ಲಿ ಇರತಕ್ಕಂಥ ಮುಂದಾಳತ್ವ ಯಾರು ವಹಿಸ್ಕೊತಾನೆ, ಅವ್ರು ಯಾವುದೇ ಎಲ್ಲೇ ಅವ್ರ ಕೈ ಕೆಳಗಡೆ ಎಷ್ಟು ಜನ ಇರ್ತಾರೆ, ಅವರೆಲ್ಲರೂ ಕೂಡ ಸಮಭಾವನೆಯಿಂದ, ಸಮತೋಲನದಿಂದ ಅವ್ರನ್ನ ನೋಡ್ಕೊಳ್ಬೇಕಾಗತ್ತೆ. ಅದು ನಾಯಕತ್ವದ ಗುಣಗಳು. ಕೆಲವು ನಾಯಕರುಗಳೆಲ್ಲ ನೋಡಿದ್ದೀವಿ, ಗೊತ್ತಲ್ಲ. ಒಬ್ಬೊಬ್ರಿಗೆ ಒಂದೊಂದು ಥರ ಮಾಡ್ತಾ ಹೋಗ್ತಾರಲ್ವ. ನಿನಗೆ ಒಂಥರ ಮಾಡೋದು, ನಮಗೆ ಒಂಥರ ಮಾಡೋದು, ಇನ್ನೊಬ್ರಿಗೆ ಒಂಥರ ಮಾಡೋದು, ಇದು ನಾಯಕತ್ವದ ಗುಣಲಕ್ಷಣಗಳಲ್ಲ. ನಾಯಕನಾದವನು ಎಲ್ಲರನ್ನೂ ಸಮಪಾಲಾಗಿ, ಎಲ್ಲರೂ ಸಮದೃಷ್ಟಿಯಿಂದ, ಏಕಜತಿ, ಯಾರೇ ತಪ್ಪು ಮಾಡಲಿ ಅವರು ತಿದ್ದಿ ಬುದ್ಧಿ ತಿದ್ದಿ ಹೇಳಿ ಅವರೆಲ್ಲರನ್ನೂ ಸಮತೋಲನದಲ್ಲಿ ತಕ್ಕೊಂಡು ಹೋಗೋಂದವನೇ ನಾಯಕ ಅಂತ ಅನ್ನೋದು ಹೇಳ್ತಾನೆ. ನಾಯಕನ ಗುಣಗಳನ್ನ ತಿಳ್ಕೊಂಡಿದ್ದೀರಾ ಅಂತ ಕೇಳ್ತೀನಿ. ಇಲ್ಲಿವರೆಗೆ ವೀಕ್ಷಣೆ ಮಾಡಿದಂಥ ಯೂಟ್ಯೂಬ್ ವೀಕ್ಷಕರಿಗೆ ನಾನು ಅನಂತ ನಮಸ್ಕಾರಗಳನ್ನು ತಿಳಿಸ್ತಾ, ಹಾಗೆ ಭಗವಂತನ ಆಶೀರ್ವಾದವನ್ನು ಕೂಡ ಬೇಡ್ತಾ, ನಾಯಕತ್ವದ ಗುಣಗಳ ಬಗ್ಗೆ ಒಂದಷ್ಟು ಮಾತಾಡಲು ಎಲ್ಲರೂ ಸಹೋದರದಿಂದ ಕೇಳಿದ್ದೀರ. ನಿಮ್ಮೆಲ್ಲರಿಗೂ ನಾನು ಅಭಿನಂದಿಸಿ ಎರಡು ಮಾತುಗಳನ್ನು ಮುಗಿಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Thank you.